ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ಶುಕ್ರವಾರ, ನಿಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತು ಚುನಾವಣೆ ಇದೆ. ಇವತ್ತು ನನಗೆ ತುಂಬಾ ಕೆಲಸ ಇತ್ತು. ಬಟ್ಟೆ ಪಾತ್ರೆ ಎಲ್ಲ ತೊಳಿತಿದ್ದೆ. ಇವರಿಗೆ ಸ್ವಲ್ಪ ಕನಕಾಂಬ್ರ ಹೂ ಕೂದ್ಬಿಡಿ ಅಂತ ಹೇಳಿದೆ. ಇವರು ಕನಕಾಂಬ್ರ ಹೂ ಕೂದ್ರೆ ನಾನು ಕಾಕಡ ಹೂ ಕುಯ್ಕೊಡು ಅಂತ ಕೇಳಿದ್ರು. ಸೊ ಆಯಿತು ಅಂತ ಹೇಳಿ ಕನಕಾಂಬ್ರ ಹೂ ಕುಯ್ಕೊಡ್ತಾರಲ್ಲ ಅಂತ ಹೇಳಿ ನಾನು ಕಾಕಡ ಹೂ ಕುಯ್ಕೊಂಡೆ. ಕೋತಿ ಕಾಟ ಅಂತೂ ಇತ್ತು ಇತ್ತೀಚೆಗೆ ತುಂಬಾ ಜಾಸ್ತಿ ಆಗಿದೆ. ಆ ಕಾರಣಕ್ಕೆ ನಮ್ಮ ಅಡಿಕೆ ಗಿಡಗಳನ್ನೆಲ್ಲ ಕಡಿಸ್ಬೇಕು ಅಂತ ಅತ್ತೆ ಹೇಳ್ತಿದ್ದಾರೆ. ಅಡಿಕೆ ಗಿಡ ಮತ್ತು ತೆಂಗಿನ ಮರ ಎಲ್ಲ ತುಂಬ ಬೇಜಾರಾಗ್ತಿದೆ. ಎಲ್ಲವನ್ನು ಕೀಳ್ಸಾಕ್ತಾರಂತೆ. ಕೀಳ್ಸಾಕೋದಕ್ಕಾಗಲ್ಲ ಅಲ್ವಾ, ಸೊ ಕತ್ತರಿಸಿ ಹಾಕ್ತಾರಂತೆ. ನಾನು ಪಾತ್ರೆ ಎಲ್ಲ ತೊಳೆದೆ ಅಂತ ಹೇಳಿದೆ ಅಲ್ವಾ, ನಾನು ಒಬ್ಬಳೇ ಇರೋದು. ಐಶು ಕೂಡ ರಾತ್ರಿ ಮಮ್ಮಿ ಮನೆಗೆ ಬೇಜಾರಾಗ್ತಿದೆ ಅಂತ ಹೋದ್ಲು. ಶಾರು ಹೋಗಿ ಆಗಲೇ ಒಂದು ವಾರ ಆಯಿತು. ಅಮ್ಮಂಗೆ ಹುಷಾರಿಲ್ಲ ಅಲ್ವಾ, ಶಾರು ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾಳೆ ಮತ್ತು ಅವಳಿಗೆ ರಜಕ್ಕೂ ಹೋದಂಗೆ ಆಗುತ್ತೆ ಅಂತ ಹೇಳಿ ನಾನೇ ಕಳಿಸ್ದೆ. ಅವಳಿವಾಗ ಅಮ್ಮನ ಮನೇಲಿದ್ದಾಳೆ. ನಾನು ಒಬ್ಬಳೇ ಇದ್ದಿದ್ದರಿಂದ ತಿಂಡಿಗೇನಾದರೂ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ರಾತ್ರಿದು ಅನ್ನ ತುಂಬಾ ಮಿಕ್ಕಿತ್ತು. ಅವರು ರಾತ್ರಿ ಎಲ್ಲ ಊಟ ಮಾಡ್ಕೊಂಡು ಬಂದಿದ್ದರು, ಮನೇಲಿ ಊಟ ಮಾಡಲಿಲ್ಲ. ನಾನು ಎಗ್ ರೈಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮೊಟ್ಟೆ ತರಿಸ್ಕೊಂಡೆ. ಈರುಳ್ಳಿಯನ್ನು ಹುರಿತಾ ಇದ್ದೆ. ಎಗ್ ರೈಸ್ ಮಾಡ್ಕೊಳ್ಳೋಣ, ನಾನು ಒಬ್ಳಿಗೆ ತಂಗ್ಳನ್ನೇ ಒಗ್ಗರಣೆ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಬರೀ ಒಗ್ಗರಣೆನ ತಿನ್ನೋಕ್ಕೆ ಬೇಜಾರಾಗುತ್ತೆ ಅಂತ ಹೇಳಿ ಮೊಟ್ಟೆ ಹಾಕ್ಕೊಂಡು ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಅಷ್ಟರಲ್ಲಿ ಇವರು ಈರುಳ್ಳಿ ಹಾಕಿದ್ದೆ, ಅಷ್ಟರಲ್ಲಿ ಚಿತ್ರಾನ್ನ ಇದೆ, ಚಿತ್ರಾನ್ನ ಇನ್ನೊಂದು ಎಕ್ಸ್ಟ್ರಾ ಇದೆ ಅಂತ ಹೇಳಿ ತಂದುಕೊಟ್ರು. ಇವರೆಲ್ಲ ಚು ಅದೇ ಎಲೆಕ್ಷನ್ ಇತ್ತಲ್ವ, ಅಲ್ಲಿಗೆ ಯಾರೋ ತಿಂಡಿ ತಂದಿದ್ರಂತೆ. ಅವಾಗ ಏನು ಮಾಡಿದೆ, ಈ ಈರುಳ್ಳಿಗೆ ಎರಡು ಮೊಟ್ಟೆ ಹಾಕ್ಕೊಂಡೆ, ಚಿತ್ರಾನ್ನಕ್ಕೆ ಸೈಡ್ಸ್ಗೆ ಹಾಕ್ಕೊಂಡು ತಿನ್ಕೊಳ್ಳೋಣ ಅಂತ. ಆದರೆ ಇಷ್ಟೊಂದು ಚಿತ್ರಾನ್ನ ನಾನು ಒಬ್ಬಳೇ ತಿನ್ನೋಕ್ಕಾಗಲ್ಲ ಅಂತ ಹೇಳಿ ಸ್ವಲ್ಪ ಹಾಕ್ಕೊಂಡು ತಿಂದೆ ನಾನು ಅಷ್ಟೇ. ಅನ್ನ ಒಗ್ಗರಣೆಗಾಗಿದ್ದರೆ ಟೊಮೆಟೊ ಹಾಕ್ಕೊಂಡಿದ್ರು ಚೆನ್ನಾಗಿರೋದು. ಆದರೆ ಚಿತ್ರಾನ್ನದ ಜೊತೆ ಕಾಂಬಿನೇಷನ್ಗೆ ಟೊಮೊಟೊ ಎಲ್ಲ ಹಾಕ್ಕೊಂಡು ಮೊಟ್ಟೆ ಹುರ್ಕೊಂಡ್ರೆ ಚೆನ್ನಾಗಿರಲ್ಲ ಅನ್ನಿಸ್ತು. ಸೊ ನಾನು ಈರುಳ್ಳಿ, ಮೊಟ್ಟೆ ಮತ್ತು ಸ್ವಲ್ಪ ಮೆಣಸು ಪುಡಿ, ಉಪ್ಪಿನ ಪುಡಿ ಅಷ್ಟೇ ಹಾಕ್ಕೊತಾ ಇದ್ದೀನಿ. ಹಾಗೂ ಚಿತ್ರಾನ್ನ ಇದ್ರೊಳಗಡೆ ಮಿಕ್ಸ್ ಮಾಡ್ಕೊಂಡು ತಿನ್ಕೊಳ್ಳೋಣ ಅಂದ್ಕೊಂಡೆ, ಚೆನ್ನಾಗಿರಲ್ಲ ಬೇಡ ಅನ್ನಿಸ್ತು. ಹೆಚ್ಚಿಟ್ಟು ಟೊಮೊಟೊ ವೇಸ್ಟ್ ಆಗುತ್ತಲ್ಲ ಅಂತ ಹೇಳಿ ನಾನು ಟೊಮೊಟೊಗೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು, ಅವಾಗೆಲ್ಲ ಟೊಮೊಟೊ ಎರಡು ಭಾಗ ಮಾಡ್ಕೊಂಡು ಮಧ್ಯಾಗ ಸಕ್ಕರೆ ಹಾಕ್ಕೊಂಡು ತಿಂತಿದ್ವಿ ಅಲ್ವಾ, ಅದೇ ಥರ ಇವಾಗ ಟೊಮೊಟೊಗೆ ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಸಕ್ಕರೆ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಈ ಖಾರ ಖಾರವಾದ ಮೊಟ್ಟೆ ಪಲ್ಯ ಮತ್ತು ಚಿತ್ರಾನ್ನ ಜೊತೆಗೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಹೇಳಿ ಹಾಕ್ಕೊಂಡೆ. ಫ್ರಿಜ್ ಇದ್ದಿದ್ರೆ ಅಥವಾ ಟೊಮೊಟೊ ರೇಟ್ ಜಾಸ್ತಿ ಇದ್ದಿದ್ದರೆ ಅದನ್ನು ಟೊಮೊಟೊ ಇಟ್ಟು ಆಮೇಲೆ ಯೂಸ್ ಮಾಡ್ಬೋದಾಗಿತ್ತು. ಮನೇಲಿ ಟೊಮೊಟೊ ತುಂಬ ಇತ್ತು, ಅದರಿಂದ ಟೊಮೊಟೊ ತಿನ್ಕೊಳ್ಳೋಣ ಅಂದ್ಕೊಂಡೆ ಹಾಕ್ಕೊಂಡೆ. ತುಂಬ ದಿನ ಆಗಿತ್ತು ತಿಂದು ನಾನು ಹಸಿ ಟೊಮೊಟೊ. ಆಗಲೇ ನಾನು ತಿಂಡಿ ತಿನ್ನುವಷ್ಟರಲ್ಲಿ ಹನ್ನೊಂದು ಗಂಟೆ ಆಗಿತ್ತು. ತಿಂಡಿ ಎಲ್ಲ ತಿಂದ್ಕೊಂಡು ನಾನು ಊಟ ಹಾಕ್ಬಿಟ್ಟು ಬರೋಣ ಅಂತ ಹೋಗ್ತಾಯಿದ್ದೀನಿ. ಬೆಳಗ್ಗೆ ಬೆಳಗ್ಗೆ ತುಂಬ ಜನ ಹೋಗಿ ಓಟ್ ಹಾಕ್ಬಿಟ್ಟು ಬಂದರು, ರಶ್ ಇರಲಿಲ್ವಂತೆ. ನಾನಿವಾಗ ಹನ್ನೆರಡು ಕಾಲ್ಗೆ ಹೋಗ್ತಾಯಿದ್ದೀನಿ. ಎಷ್ಟು ರಶ್ ಇರುತ್ತೆ ನೋಡೋಣ ಬನ್ನಿ.
ನಾನು ಕೂಡ ನನ್ನ ಮತವನ್ನು ಚಲಾಯಿಸೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ನಮ್ಮೂರು ಸರ್ಕಾರಿ ಶಾಲೆಯಲ್ಲಿದೆ. ನಮ್ಮ ದೇಶವನ್ನು ಸುಭದ್ರವಾಗಿಡುವಂತಹ ವ್ಯಕ್ತಿಗೆ ನಾನು ಮತವನ್ನು ಹಾಕಬೇಕಂತ ಅಂದ್ಕೊಂಡಿದ್ದೀನಿ. ನೀವೆಲ್ಲ ಯಾರಿಗೆ ಹಾಕಿದ್ರಿ ಅಂತ ನಾನು ಕೇಳಲ್ಲ, ನಾನು ಕೂಡ ಯಾರಿಗೆ ಹಾಕ್ತೆ ಅಂತ ಹೇಳಲ್ಲ. ಆದರೆ ನಮ್ಮ ದೇಶವನ್ನು ಜೋಪಾನ ಮಾಡುವಂತಹ ವ್ಯಕ್ತಿಗಂತೂ ನಾನು ಹಾಕ್ತಾ ಇದ್ದೀನಿ. ನೀವು ಎಲ್ಲ ಓಟ್ ಹಾಕಿದ್ದೀರಾ ಇವತ್ತು, ಮಿಸ್ ಮಾಡದೆ ಪ್ರತಿಯೊಬ್ಬರು ನಿಮ್ಮ ಮತವನ್ನು ಚಲಾಯಿಸಿದ್ದೀರಾ ಅಂತ ನಾನು ಕೂಡ ಭಾವಿಸಿದ್ದೀನಿ. ಹಾಕಿದ್ದೀರಾ ಅಲ್ವಾ ಎಲ್ಲರೂ?
ಅನ್ಸುತ್ತೆ.
ಏನಾಗೈತೆ? ಹಳೇದಾಗ್ಬಿಟ್ಟೈತಾ?
ಹ್ಮ್, ಹಳೇದು. ಆಗ ಇವರು ಇದಕ್ಕೂ ಮುಂಚೆ ಮಾಡ್ಸಿರೋದು ಕಣೆ, ಇಲ್ಲಿ ಎದ್ದೋಗದೆ ಮೇಕೆ.
ಹ್ಞೂ, ಚೇಂಜ್ ಮಾಡಿಸ್ಬೇಕಾಯ್ತಲ್ವಾ? ನಮ್ಮನೇಲಿ ಚೇಂಜ್ ಮಾಡ್ಸೋರು ಹೊಸ್ದು.
ಹ್ಮ್, ಆ ಏಜ್ ಎಲ್ಲ ಚೇ ಯಾವಾಗಲೂ ಏ ತಾಯಿ.
ನಮ್ಮೂರು ತುಂಬ ಚಿಕ್ಕ ಗ್ರಾಮ ಆಗಿದ್ರೂ ಸಹ ಇಲ್ಲೂ ಕೂಡ ಎರಡೆರಡು ಪಕ್ಷ, ಮೂರು ಮೂರು ಪಕ್ಷಗಳಿದೆ. ಈ ಕಡೆ ಎಲ್ಲ ಕಾಂಗ್ರೆಸ್ ಅವ್ರು ಕೂತಿದ್ರೆ, ಆ ಕಡೆ ಎಲ್ಲ ಜನತಾದಳದವ್ರು ಕೂತಿದ್ದಾರೆ. ಕೆಲವು ಜನ ಓಟ್ ಹಾಕಿ ಬರ್ತಿದ್ದಾರೆ. ನಾನು ಮತ್ತು ವಿಜಯಕ್ಕ ಓಟ್ ಹಾಕೋದಕ್ಕೆ ಜೊತೇಲಿ ಹೋದ್ವಿ. ನನ್ನ ಫ್ರೆಂಡ್ ಅನಿ ಇದ್ದಿದ್ರೆ ಅವಳು ಕೂಡ ನಮ್ಮ ಜೊತೆಗೆ ಬರೋವಳು, ಆದರೆ ಅವಳು ಅಲ್ಲಪಟ್ಟಣಕ್ಕೆ ಹೋಗಿದ್ದಾಳೆ ಅವ್ರ ಅಪ್ಪನ ಮನೆಗೆ. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ಅಲ್ವಾ, ನನ್ನ ಫ್ರೆಂಡ್ ಅನಿತಾ ಅಣ್ಣಂದು ಮದುವೆ ಫಿಕ್ಸ್ ಆಗಿದೆ, ನಾ ಭಾನುವಾರ ಎಂಗೇಜ್ಮೆಂಟ್ ಇದೆ ಅಂತ. ನಾನಿದು ಎಡಿಟ್ ಮಾಡುವಷ್ಟರಲ್ಲಿ ಶನಿವಾರ ಆಗಿತ್ತು. ಶುಕ್ರವಾರದನ್ನು ನಾನು ಶನಿವಾರ ಎಡಿಟ್ ಮಾಡ್ತಾ ಇರೋದು. ಸೊ ಇವತ್ತೇ ಬಾ ಅಂತ ನನಗೆ ಹೇಳಿದ್ಲು, ಅಮ್ಮನೂ ಫೋನ್ ಮಾಡಿ ಹೇಳಿದರು ಇವತ್ತೇ ಬಾ ಅಂತ. ನನಗೂ ಹೋಗೋದಕ್ಕೆ ಇಷ್ಟ ಇತ್ತು, ಇವ್ರು ಯಾಕೋ ಒಪ್ಕೊಳ್ಳಿಲ್ಲ, ಅದಕ್ಕೆ ನಾನು ಹೋಗಲಿಲ್ಲ. ನಾನು ಸಹ ಕ್ಯೂನಲ್ಲಿ ನಿಂತ್ಕೊಂಡಿದ್ದೀನಿ ಓಟ್ ಹಾಕೋದಕ್ಕೆ. ನಾವು ಹೋದಾಗ ಗಂಡಸರು ಸ್ವಲ್ಪ ಕಮ್ಮಿನೇ ಇದ್ದರು, ಹೆಂಗಸರ ಪ್ರಮಾಣನೇ ಜಾಸ್ತಿ ಇತ್ತು, ಮಹಿಳೆಯರೇ ಪ್ರಧಾನವಾಗಿದ್ದರು. ತುಂಬ ವಯಸ್ಸಾದವ್ರನ್ನ, ಅನಾರೋಗ್ಯದಲ್ಲಿದ್ದವ್ರನ್ನ ಎಲ್ಲರನ್ನೂ ಪ್ರತಿಯೊಬ್ಬರನ್ನು ಸಹ ಕರ್ಕೊಂಡು ಬಂದು ಓಟನ್ನು ಹಾಕಿಸ್ತಿದ್ರು. ಒಂದು ಬೇಜಾರಿನ ವಿಚಾರ ಏನು ಅಂತ ಹೇಳಿದ್ರೆ, ಈ ವರ್ಷ ರೀತು ಹೋಗಿ ಓಟ್ ಮಾಡಲಿಲ್ಲ. ಯಾಕಂತ ಹೇಳಿದ್ರೆ ಅವ್ರ ಅಪ್ಪನೂ ಬಂದು ಕರ್ಕೊಂಡು ಹೋಗಲಿಲ್ಲ. ಅವ್ರವ್ರಿಗೆ ಬಸ್ ವ್ಯವಸ್ಥೆ ಸರಿಗಿಲ್ಲ. ಇವತ್ತು ಚುನಾವಣೆ ಇರೋದ್ರಿಂದ ಇವತ್ತಂತೂ ಬಸ್ಸೇ ಇರೋದಿಲ್ಲ. ಅವರಪ್ಪಂಗೂ ಆ ಜವಾಬ್ದಾರಿ ಇಲ್ಲ. ನನ್ನ ಹಸ್ಬೆಂಡ್ಗೂ ಹೇಳಿದೆ ಕರ್ಕೊಂಡು ಹೋಗಿ ಸ್ವಲ್ಪ ಹಾಕಿಸ್ಬಿಟ್ಟು ಬನ್ನಿ ಅಂತ. ಅವರು ನನ್ನ ಮಾತನ್ನು ಕೇಳೋರಲ್ಲ. ಸೊ ಕರ್ಕೊಂಡು ಹೋಗಲಿಲ್ಲ, ಯಾರೂ ಕರ್ಕೊಂಡು ಹೋಗಲಿಲ್ಲ. ರಾತ್ರಿ ಓಟ್ ಹಾಕಿ ಅಂತ ಒಂದಷ್ಟು ಜನ ಕ್ಯಾನ್ವಾಸ್ ಮಾಡ್ಕೊಂಡು ಬಂದಿದ್ದವ್ರಿಗೆ ನಾನು ಹೋಗಿ ಕೇಳಿದೆ, ಹಂಗೆ ಒಂದು ಓಟ್ ವೇಸ್ಟ್ ಆಗುತ್ತೆ, ಕರ್ಕೊಂಡು ಹಾಕ್ಸೋದಿದ್ರೆ ಹಾಕಿ ಅಂತ. ಅವರು ಒಪ್ಕೊಂಡ್ರು. ಆಮೇಲೆ ಇವರೇನೋ ಬೇಡ ಅಂತ ಹೇಳಿದ್ರು ಅಂತ ಹೇಳಿ ಯಾರೂ ಕರ್ಕೊಂಡು ಹೋಗಲಿಲ್ಲ. ನಾನು ಇವಾಗ ತಾನೇ ಓಟನ್ನು ಹಾಕ್ಬಿಟ್ಟು ಬಂದೆ. ನೀವು ಎಲ್ಲ ಒಳ್ಳೆ ವ್ಯಕ್ತಿಯನ್ನೇ ಆರಿಸಿ ಓಟನ್ನು ಮಾಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ.
ನಾನು ಓಟನ್ನು ಹಾಕಿ ಮುಗಿಸಿದ ಮೇಲೆ ಅಮ್ಮನ ಮನೆಗೆ ಹೋದೆ. ಅಮ್ಮನ ಮನೇಲಿ ಇವತ್ತು ತಲೆ ಸಾಂಬಾರು ಮಾಡಿದ್ದಾರೆ. ಅದು ಅಮ್ಮ ತಂದಿದ್ದಲ್ಲ, ಅಣ್ಣ ತಂದಿದ್ದು. ನಾನು ನಿಮಗೆ ಹೇಳಿದೆ ಅಲ್ವಾ, ಮೈಸೂರಲ್ಲಿ ಅಣ್ಣ ಇದ್ದಾನೆ ಅಂತ. ಅವನು ಸ್ವಲ್ಪ ನಮಗೆ ಪ್ರೀತಿಯಿಂದ ಮಾಡ್ತಾನೆ. ಅವನು ತಲೆ ಮಾಂಸ ತಂದಿದ್ದಂತೆ. ಅಮ್ಮ ನಮಗೂ ಬಂದು ಊಟ ಮಾಡ್ಕೊಂಡು ಹೋಗಿ ಅಂದರು. ಅದಕ್ಕೆ ನಾನು ಸಹ ಬಂದಿಲ್ಲೇ ಊಟ ಮಾಡಿಕೊಂಡು ಹೂವಿತ್ತಲ್ಲ ಸ್ವಲ್ಪ ಕಟ್ಕೊಳ್ಳೋಣ ಅಂತ ಬಂದೆ. ನಮ್ಮನೆ ಅಜ್ಜಿ ಮುದ್ದು ಇಲ್ಲಿ ಕುತ್ಕೊಂಡು ಕಲ್ಲಂಗಡಿ ಹಣ್ಣು ಕುಯ್ತಿದೆ.
ಮನೆಗೆ ಬರಲ್ವಾ ಶಾರಿ?
ನಿಮಗೆಲ್ಲ ಗೊತ್ತಿರೋ ಹಾಗೆ ನನಗಂತೂ ಹಣ್ಣುಗಳಂದರೆ ತುಂಬ ಇಷ್ಟ. ಹಣ್ಣು ತರಕಾರಿ ಅಂದರೆ ಇಷ್ಟ ಆಗುತ್ತೆ. ಆದರೆ ಬೇಕ್ರಿ ತಿಂಡಿ ತಿನ್ನಲ್ಲ ಅಂತ ನಿಮಗೆ ಗೊತ್ತು. ಹಣ್ಣಂತೂ ತುಂಬ ಚೆನ್ನಾಗಿದೆ, ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು, ಆದರೆ ಸ್ವಲ್ಪ ಮಾಗೋಗಿತ್ತು.
ಹ್ಞೂ ನೋಡ್ದೆ.
ಹೌದಾ? ನಮ್ಮ ಮಮ್ಮಿಗೆ ಅವತ್ತು ಫೋನ್ ಕೊಡು ಮಮ್ಮಿ ಅಂದೆ, ನಿನ್ ಮೇಲೆ ಓದ್ಕೋತಾವಳೆ ಅಂತೆಲ್ಲ ಸುಮ್ಮನೆ.
ಹ್ಮ್. ಹ್ಮ್.
ನಿತ್ಯನ್ ಬಗ್ಗೆ ನೀನು ಅಷ್ಟೆಲ್ಲ ಥಿಂಕ್ ಮಾಡೋ.
ತಾಲಿ ಕಟ್ಟಿಸ್ಕೊಂಡು
ಹ್ಮ್. ಟೇಸ್ಟ್ ಇಲ್ಲ.
ಟೇಸ್ಟ್ ಇಲ್ಲ ಅಂದರೆ ಜಾಸ್ತಿ ದಿವಸ ಆಗ್ಬಿಟ್ಟದೆ.
ಹ್ಮ್.
ಹಾಂ, ಅಲ್ಲಿ ಹಂಗಂತಲ್ವ. ಆದರೂ ಐತಿ ನಿಮ್ಮ ಮಾಡಿ ಎರಡು ದಿವಸ ಬೋಗ್ಸೋಗೋದು.
ಹ್ಮ್.
ಅದಕ್ಕೆ ಅದೆಷ್ಟು ಕೊಟ್ಟಿದ್ದಾರೆ.
ಮಮ್ಮಿ, ವಿಡಿಯೋ ಮಾಡ್ತಾ ಭಾವ ಕೇಳಿಸ್ ಅರ್ಥ ಕೇಳಿಸ್ಕೊಳಲ್ವಾ ಇನ್ನು?
ಹ್ಞೂ.
ಹಳೇದಾಗ್ಬಿಟ್ಟೈತೆ ಅಂದ್ರೆ ನೀನು. ಗೊತ್ತಾಗಲ್ಲ ಬಿಡು ರೀತು. ಹಾ, ಪಾಪ ತಂದ್ಕೊಟ್ಟವ್ರೆ.
ಅವನಿಗೆಲ್ಲ ಕಣ ಅವರು.
ಅಂಗಡಿಯವ್ರಿಗೆ ಹೇಳಿ ಅಂತ. ಹ್ಮ್.
ಅಂಗಡಿಯವ್ರೇನಿಲ್ಲ ಸುಮ್ಮನೆ.
ತಂದ್ಕೊಟ್ರು ಹಿಂಗ್ ಅಂತವ್ರೆ ಅಂತ ಬೇಜಾರ್ ಮಾಡ್ಕೊಳ್ಳೋದು.
ಹ್ಞೂ.
ಹಣ್ಣು ಸ್ವಲ್ಪ ಚೆನ್ನಾಗಿಲ್ಲ ಅಂತ ಹೇಳಿದ್ದಕ್ಕೆ ರೀತು ಬೇಜಾರು ಮಾಡ್ಕೋತಿದ್ಲು. ಮಾವ ಪ್ರೀತಿಯಿಂದ ತಂದು ಕೊಟ್ಟಿದ್ದಾರೆ, ಹಂಗೆ ಹೇಳಬೇಡಿ ಅಂತ. ಆದರೆ ನಾನು ನಮ್ಮ ಅಣ್ಣನ ಬಗ್ಗೆ ಹೇಳ್ತಿಲ್ಲ, ನಮಗೆ ಪ್ರೀತಿಯಿಂದ ತಂದ್ಕೊಡೋದೇ ಅವನು. ನಾವು ಅಂಗಡಿಯವ್ನ ಅಂಗಡಿಯವ್ರ ಬಗ್ಗೆ ಹೇಳಿದ್ದು. ಹಣ್ಣು ಸ್ವಲ್ಪ ಚೆನ್ನಾಗಿರಲಿಲ್ಲ, ಸ್ವಲ್ಪ ಹಳೇದಾಗಿದೆ, ಆ ಹಣ್ಣು ಕೊಟ್ಟಿದ್ದಾರೆ ಅಂತ ಅಷ್ಟೇ. ನನ್ನ ಫ್ರೆಂಡು ಫ್ರಿಜ್ನಲ್ಲಿ ಕುಂಬಳಕಾಯಿ ಹೆಚ್ಚಿಟ್ಟಿದ್ಲು. ತುಂಬ ದಿನ ಆಗಿತ್ತಲ್ವ, ಅವಳು ಊರಿಗೆ ಹೋಗ್ತಿದ್ಲು, ಬರೋದು ಇನ್ನೂ ಎಷ್ಟು ದಿನ ಆಗುತ್ತೋ ಅಂತ ಹೇಳಿ ಪಲ್ಯ ಮಾಡ್ಕೊಬಿಡು ಅಂತ ಹೇಳಿದ್ಲು. ನಮ್ಮ ಗಿಡದಲ್ಲಿ ಮೆಣಸಿನ್ಕಾಯಿ ಸದ್ಯಕ್ಕಿತ್ತು, ಕುಂಬಳಕಾಯಿ ಪಲ್ಯಕ್ಕೆ ಹಸಿ ಮೆಣಸಿನ್ಕಾಯಿ ಹಾಕಿದ್ರೆ ಚೆಂದ. ಫ್ರಿಜ್ನಲ್ಲಿ ತುಂಬ ದಿನ ಇಟ್ಟಿದ್ದಕ್ಕೆ ನಾನೇ ಸ್ವಲ್ಪ ತೊಳ್ಕೊಳ್ಳೋಣ ಅಂತೇಳಿ ತೊಳಿತಾ ಇದ್ದೀನಿ. ನಾನು ತರಕಾರಿ ಎಲ್ಲ ಹೆಚ್ಚಾದಮೇಲೆ ಯಾವತ್ತೂ ತೊಳೆಯಲ್ಲ, ಇದು ಸ್ವಲ್ಪ ಇದಾಗಿತ್ತು ಅಂತ ತೊಳ್ಕೊತಾ ಇದ್ದೀನಿ ಅಷ್ಟೇ. ಇದು ಬೆರಕೆ ಹಿಟ್ಟಿಗೆ ಸ್ವಲ್ಪ ರವೆ ಹಾಕಿದ್ದೀನಿ, ರವೆ ಸ್ವಲ್ಪ, ಬೆರಕೆ ಹಿಟ್ಟು ಸ್ವಲ್ಪ, ರಾಗಿ ಹಿಟ್ಟು ಸ್ವಲ್ಪ ಹಾಕಿದ್ದೀನಿ. ಅಕ್ಕಿ ಹಿಟ್ಟಿದ್ದಿದ್ರೆ ಅಕ್ಕಿ ರೊಟ್ಟಿ ಚೆಂದ ಕುಂಬಳಕಾಯಿ ಪಲ್ಯದ ಜೊತೆಗೆ, ಆದರೆ ಅಕ್ಕಿ ಹಿಟ್ಟಿರಲಿಲ್ಲ, ಅದಕ್ಕೆ ಮಾಡ್ತಾಯಿದ್ದೀನಿ. ಇವರು ಸಾಸಿವೆ ತಂದಿದ್ದಾರೆ, ಇವತ್ತು ನೆನ್ನೆ ತಗೊಂಡು ಬಂದರು. ಹಸಿಮೆಣ್ಸಿನ್ಕಾಯಿ ಇಲ್ಲ ಅಂದರೆ ಒಣಮೆಣ್ಸಿನ್ಕಾಯಿನೇ ಹಾಕ್ತಿದ್ದೆ, ಗಿಡದಲ್ಲಿ ಒಂದೆರಡು ಬಂದಿದ್ದಕ್ಕೆ ಹಾಕಿದ್ದೀನಿ. ಕುಂಬಳಕಾಯಿ ಪಲ್ಯಕ್ಕೆ ಹಸಿ ಕಾಯಿ ಅಂದರೆ ಹಸಿ ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಸಖತ್ತಾಗಿರುತ್ತೆ ಟೇಸ್ಟು. ಅದು ಹಾಕಿದ್ರೆ ಚೆಂದ, ಆದರೆ ಇರಲಿಲ್ಲ, ಸೊ ನಾನು ಹಾಕಿಲ್ಲ. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೀವು ಮಾಡುವಾಗ ಹಾಕಿ ಅಂತ ಹೇಳ್ತಾ ಇದ್ದೀನಿ. ನಾನು ಮಿಸ್ ಮಾಡಲಿಲ್ಲ, ಇಲ್ಲ ಅಂತ ಹಾಕಿಲ್ಲ. ಸೊ ನೀವು ಹಾಕ್ಕೊಳ್ಳಿ, ಹಾಕಿದ್ರೆ ಚೆನ್ನಾಗಿರುತ್ತೆ.
ನಾನು ಕುಂಬಳಕಾಯಿ ಎಲ್ಲ ಇಷ್ಟೊಂದು ಸಣ್ಣಕ್ಕೆ ಉದ್ದಕ್ಕೆಲ್ಲ ಹೆಚ್ಚಲ್ಲ, ದಪ್ಪ ದಪ್ಪಕ್ಕೆ ಹೆಚ್ಕೊತೀನಿ. ಅದು ಆ ಥರ ಹೆಚ್ಕೊಂಡ್ರೆ ಸ್ವಲ್ಪ ಕಲಿಸ್ಕೊಂಡಂಗಾದರೆ ಚೆನ್ನಾಗಿರುತ್ತೆ ಕುಂಬಳಕಾಯಿ ಪಲ್ಯ. ನನ್ನ ಫ್ರೆಂಡ್ ಈ ರೀತಿ ಹೆಚ್ಚಿಟ್ಟಿದ್ಲು, ಸೊ ನಾನು ಅದನ್ನೇ ಫ್ರೈ ಮಾಡ್ತಾಯಿದ್ದೀನಿ. ನಾನು ಆಲ್ರೆಡಿ ಮೂ ಎರಡು ರೀತಿ ಪಲ್ಯ ಮಾಡಿ ಮೂರು ರೀತಿ ರೊಟ್ಟಿ ಮಾಡಿ ವಿಡಿಯೋ ಮಾಡಿದ್ದೀನಿ ಕುಂಬಳಕಾಯ್ದು. ಅದಿದೆ ನನ್ನ ಚಾನಲ್ನಲ್ಲಿ, ಚೆಕ್ ಮಾಡಿ. ರೆಸಿಪೀಸ್ ಅಂತ ಪ್ಲೇಲಿಸ್ಟ್ ಇದೆ ನೋಡಿ, ಅದರಲ್ಲಿರುತ್ತೆ, ಚೆಕ್ ಮಾಡಿ. ನಾನು ಆಲ್ರೆಡಿ ಉಪ್ಪು ಹಾಕ್ಬಿಟ್ಟಿದ್ದೆ ಮರ್ತ್ಕೊಂಡು ನಿಮ್ಗೆ ತೋರಿಸ್ದೆ, ಅದಕ್ಕೆ ಇನ್ನು ಸ್ವಲ್ಪ ಇವಾಗ ಹಾಕ್ದೆ ಅಷ್ಟೇ. ಇವತ್ತು ಅಮ್ಮ ನಾವೆಲ್ಲ ಗೌಡ್ಗೆರೆಯಲ್ಲಿ ಒಂದು ಚಾಮುಂಡೇಶ್ವರಿ ದೇವಸ್ಥಾನ ಇದೆ, ಅದು ತುಂಬ ಫೇಮಸ್ ಆಗಿದೆ. ತುಂಬ ಜನ ಹೋಗಿ ಬಂದು ಹಾಕಿರೋದೆಲ್ಲ, ಸ್ಟೇಟಸ್ಗೆ ಹಾಕಿರೋದೆಲ್ಲ ನಾನು ನೋಡಿದ್ದೀನಿ. ನನಗೂ ಹೋಗಬೇಕಂತ ತುಂಬ ಇಷ್ಟ ಇದೆ. ಮಕ್ಕಳನ್ನ ಕರೆದೆ ನಡೀರಿ ಹೋಗೋಣ ಅಂತ, ಯಾಕೋ ಅವ್ರು ಯಾರೂ ಇಷ್ಟಪಡಲಿಲ್ಲ ಬರೋದಕ್ಕೆ, ಬಿಸಿಲು ಅಂತ ಹೇಳಿ. ಅಮ್ಮ ನಾನು ಇಬ್ಬರೇ ಹೋಗೋಣ ಅಂದ್ಕೊಂಡ್ವಿ. ಅಮ್ಮ ನಿನ್ನೆ ನಾನ್ ವೆಜ್ ಮಾಡಿದ್ರಲ್ವ, ಅದೆಲ್ಲ ಕ್ಲೀನ್ ಮಾಡಿ ಎಲ್ಲ ಲೇಟ್ ಆಗುತ್ತೆ, ಇನ್ನೊಂದು ದಿನ ಹೋಗೋಣ ಅಂತ ಹೇಳಿದ್ದಾರೆ. ತುಂಬ ಚೆನ್ನಾಗಿದೆ ಪ್ಲೇಸು, ನಾನು ವೀಡಿಯೋಗಳಲ್ಲಿ ನೋಡಿದ್ದೀನಿ. ನಾನು ಹೋದರೆ ವೀಡಿಯೋ ಮಾಡ್ಕೊಂಡು ಬರ್ತೀನಿ. ಬೇಸಿಗೆ ರಜಾ ಇದೆ ಅಲ್ವಾ, ಆ ಪ್ಲೇಸ್ ನಿಮ್ಗೆ ಇಷ್ಟ ಆದರೆ ನೀವು ಕೂಡ ಹೋಗಿ ಬನ್ನಿ ಒಂದ್ಸಲ. ನಾನು ರೊಟ್ಟಿ ತಿನ್ಕೊಂಡು ಅವ್ರಿಗೆಲ್ಲ ರೊಟ್ಟಿ ಹಾಕೊಟ್ಬಿಟ್ಟು ನಾನು ಮಂಡ್ಯಕ್ಕೆ ಹೋಗ್ತಾ ಇದ್ದೀನಿ ಇವತ್ತು. ಯಾಕಂದರೆ ನನ್ನ ಅಣ್ಣನ ಮಗಳಿಗೆ ಹುಷಾರಿಲ್ಲ, ಅಡ್ಮಿಟ್ ಮಾಡಿದ್ದಾರೆ. ಅವಳನ್ನ ನೋಡ್ಬೇಕನ್ನಿಸ್ತು, ಅದಕ್ಕೆ ಹೋಗ್ತಾ ಇದ್ದೀನಿ.
ಏ ಎಲ್ಲಿಗೆ ಹೋಯ್ತಾ ಇದ್ಯಾ ಲಿಕ್ಕಿ? ಎಲ್ಲಿಗೆ ಹೋಯ್ತಾ ಇದ್ಯಾ? ಎಲ್ಲಿಗೆ ಹೋಯ್ತಾ ಇದ್ಯಾ? ಯಾಕೆ ಯಾಕೆ ಹೇಳು? ಬರ್ತಡೆಗೆ. ಹಾಯ್ ಮಾಡು ಮತ್ತೆ, ಹಾಯ್ ಮಾಡು. ಹಾಯ್ ಏನು ಹಿಂಗನ್ ಹಾಯ್ ಏನು, ಹಾಯ್ ಮಾಡು ಚಿನ್ನವ, ಹಾಯ್ ಮಾಡು.
ಇಲ್ಲಿ ಹಾಯ್ ಮಾಡುವ. ಏ
ಕತ್ಯಾ ಯಾವ ಕಾನ್ವೆಂಟ್ ಸೇರ್ಕತ್ಯಾ?
ಏ ಮಂಡ್ಯದಲ್ಲಿ ಸೇರ್ಕದೆ,
ಮಂಡ್ಯದಲ್ಲಿ ಸೇರ್ಕತಿಯೋ ಪಟ್ನಕ್ಕೆ ಹೋಯ್ತೀಯೋ?
ಎಲ್ಲಿ ಸೇರ್ಕತಿ ಹೇಳು.
ಮಂಡ್ಯದಲ್ಲಿ ಸೇರ್ಕತಿಯಾ? ಪಟ್ನ ಪಟ್ನ ಬೇಡ್ವಾ? ಯಾಕೆ? ಅಲ್ಲ ಅಜ್ಜಿ ನೋಡ್ಕೊಳತ್ತಾ? ಆ ಕೆಳಗಡೆ ಇಳ್ಬೇಕು.
ಇವರಿಬ್ಬರು ಮಕ್ಕಳು ಯಾರು ಅಂತ ಗೊತ್ತಾಯ್ತಾ? ನಾನು ಸಾವಿನ ವಿಡಿಯೋ ಹಾಕಿದ್ದೆ ಅಲ್ವಾ, ಅವ್ರ ಮಕ್ಕಳು. ಅವರು ಮಂಡ್ಯಕ್ಕೆ ಹೋಗ್ತಾ ಇದ್ದಾರಂತೆ ಅವ್ರ ಅಜ್ಜಿ ಮನೆಗೆ. ಇವತ್ತು ಒಂದು ಲಿಕೇಶ್ದು ಬರ್ತಡೇ ಇದೆ, ಅದಕ್ಕೆ ಹೋಗ್ತಾ ಇದ್ದಾರೆ. ಪಾಪ ಇವರು ಬಾಟಲ್ಸ್ ಎಲ್ಲ ಚೀಲದಲ್ಲಿ ತುಂಬ್ಕೊಂಡು ಇಲ್ಲೇ ಇದ್ದಾರೆ, ತುಂಬ ದಿನಗಳಿಂದ ಇಲ್ಲೇ ವಾಸ ಆಗಿದ್ದಾರೆ. ನಮ್ಮ ದೊಡ್ಡಮ್ಮ ಕೂಡ ನನ್ನ ಜೊತೆಗೆ ಪಾಪು ನೋಡೋಕೆ ಬರ್ತೀನಿ ಅಂದರು, ಆದರೆ ಅವ್ರು ನಿಂತಿರೋ ಜಾಗದಲ್ಲಿ ಬಸ್ ನಿಲ್ಲಿಸಲೇ ಇಲ್ಲ, ಹಿಂದೆ ಬಸ್ಸಿಗೆ ಬಂದರು. ನಾನು ಆಸ್ಪತ್ರೆಯಲ್ಲಿ ಯಾವುದೇ ವಿಡಿಯೋ ಮಾಡ್ಕೊಳ್ಳಿಲ್ಲ, ಯಾಕಂದರೆ ಪಾಪುಗೆ ಹುಷಾರಿಲ್ಲ ಅಲ್ವಾ, ವಿಡಿಯೋ ಮಾಡ್ಕೊಳ್ಳೋಕೆ ನನಗೆ ಇಷ್ಟ ಆಗಲಿಲ್ಲ. ಅಲ್ಲಿಂದ ಬಂದು ನಾಳೆ ಎಂಗೇಜ್ಮೆಂಟ್ ಇರೋದಕ್ಕೆ ಐಬ್ರೋಸ್ ಮಾಡಿಸ್ಕೊಂಡೆ. ಅದಾದಮೇಲೆ ಬಸ್ ಸ್ಟ್ಯಾಂಡಲ್ಲಿ ಬಂದು ಕುತ್ಕೊಂಡೆ. ಇವತ್ತು ಸಹ ಬಸ್ ಸ್ಟ್ಯಾಂಡ್ ರಶ್ ಇತ್ತು. ಧನ್ಯವಾದಗಳು.